ನಮಸ್ಕಾರ ವೀಕ್ಷಕರೇ, Royal TV ನ್ಯೂಸ್ಗೆ ಸ್ವಾಗತ. ತಾಲೂಕಾ ಆಡಳಿತ ಹಾಗೂ ನಿಜಶರಣ ಅಂಬಿಗರ ಚೌಡಯ್ಯ ಸಮಾಜ ಬಾಂಧವರಿಂದ ಪಟ್ಟಣದಲ್ಲಿ ಇಂದು ನಿಜಶರಣ ಅಂಬಿಗರ ಚೌಡಯ್ಯನವರ 904ನೇ ಜಯಂತ್ಯೋತ್ಸವವನ್ನು ಆಚರಣೆ ಮಾಡಿದರು. ವಿಜಯಪುರ ಜಿಲ್ಲೆಯ ಮುದ್ದೇಬಿಹಾಳ ಪಟ್ಟಣದ ತಂಗಡಗಿ ರಸ್ತೆಯಲ್ಲಿ ಇಂದು ತಹಸೀಲ್ದಾರ್ ಬಲರಾಮ್ ಕಟ್ಟಿಮನಿ ಹಾಗೂ ಸಮಾಜ ಬಾಂಧವರು ಸೇರಿ ಅಂಬಿಗರ ಚೌಡಯ್ಯ ವೃತ್ತದಲ್ಲಿ ಚೌಡಯ್ಯ ಭಾವಚಿತ್ರಕ್ಕೆ ವಿಶೇಷವಾಗಿ ಪೂಜೆಯನ್ನು ಸಲ್ಲಿಸುವ ಮೂಲಕ ಜಯಂತ್ಯೋತ್ಸವವನ್ನು ಆಚರಣೆ ಮಾಡಿದರು. ಇನ್ನು ಈ ಸಂದರ್ಭದಲ್ಲಿ ಅಂಬಿಗರ ಚೌಡಯ್ಯನವರ ಭಾವಚಿತ್ರವನ್ನು ಮೆರವಣಿಗೆ ಮೂಲಕ ತಾಲೂಕಾ ಆಡಳಿತ ಕಚೇರಿಗೆ ಕರೆತಂದು ಅಲ್ಲಿ ತಾಲೂಕಾ ಆಡಳಿತ ವತಿಯಿಂದ ಭಾವಚಿತ್ರಕ್ಕೆ ಪೂಜೆಯನ್ನು ಸಲ್ಲಿಸಿ ಜಯಂತ್ಯೋತ್ಸವವನ್ನು ಆಚರಣೆ ಮಾಡಿದರು. ಈ ಒಂದು ಸಂದರ್ಭದಲ್ಲಿ ತಹಸೀಲ್ದಾರ್ ಬಲರಾಮ್ ಕಟ್ಟಿಮನಿ ಹಾಗೂ ಸಮಾಜದ ಮುಖಂಡರಾದಂಥ LC Kolkar ಹಾಗೂ ಸಂಗಮೇಶ್ ಪ್ಯಾಟಿ ಸೇರಿದಂತೆ ಅನೇಕರು ಮಾತನಾಡಿದರು. ಇನ್ನು ಈ ವೇಳೆ ಸಂದೀಪ್ ಬಿದ್ರಕೋಟಿ, LC Kolkar, Chandrashekhar Ambigera, Basavaraj Kattimani, Hanumanth Ambigera, ಶಿಕ್ಷಕರಾದ ಚಂದ್ರಶೇಖರ್ ಮನಗುಳಿ, ಬಸವರಾಜ್ ರಾಮೋಡಗಿ ಹಾಗೂ ನಿಂಗಣ್ಣ ಕಟ್ಟಿಮನಿ, ರಾಜು ಮುದ್ದೆಬೇಹಾಳ, ರಾಜಶೇಖರ್ ಮನಗುಳಿ, ಹನುಮಂತ್ ನಾಟಿಕಾರ, ಭೀಮಣ್ಣ ಹಿರಿಯಂಬಿಗೇರ್, ಅಯ್ಯಪ್ಪ ತಂಗಡಗಿ, ಸಿದ್ದಣ್ಣ ನಾಟಿಕಾರ, ಲಕ್ಷ್ಮಣ್ ಉಕ್ಲಿ, ನಾಗೇಶ್ ಹಾಗೂ ಸಾಬಣ್ಣ ತಳವಾರ, ವೀರೇಶ್ ಎನಚಗಲ್ಲ, ಬಸವರಾಜ್ ರಾಮೋಡಗಿ, ಲಕ್ಷ್ಮಣ್ ಅಂಬಿಗೇರ್ ಸೇರಿದಂತೆ ಸಮಾಜ ಬಾಂಧವರು ಈ ಒಂದು ಸಂದರ್ಭದಲ್ಲಿ ಉಪಸ್ಥಿತರಿದ್ದರು. ಈ ವೇಳೆ ಶಿಕ್ಷಕರಾದ TD Lamani ಕಾರ್ಯಕ್ರಮದಲ್ಲಿ ನಿರೂಪಿಸಿ ವಂದಿಸಿದರು. ವೇಳೆ ಎಲ್ಲ ತಾಲೂಕು ಮಟ್ಟದ ಅಧಿಕಾರಿಗಳು ಉಪಸ್ಥಿತರಿದ್ದರು.
ರಾಜ್ಯದಲ್ಲಿ ಮತ್ತು ಎಲ್ಲ ಜಿಲ್ಲೆಯಲ್ಲಿ ನಮಗೆ ತಳವಾರ ಸರ್ಟಿಫಿಕೇಟ್ಗಳು ವಿತರಣೆ ಆಗ್ತಾ ಇದೆ. ನಮ್ಮ ತಾಲೂಕಿನಲ್ಲಿ ಮಾತ್ರ ಯಾವುದೋ ಒಂದೊಂದು ನೆವ ಹೇಳಿ ನಮ್ಮ ಶಿಕ್ಷಣ ಕಲಿತಿರ್ತಕ್ಕಂಥ ಮಕ್ಕಳಿಗೆ ತಳವಾರ ಸರ್ಟಿಫಿಕೇಟ್ದಿಂದ ವಂಚಿತರಾಗ್ತಾ ಇದ್ದೇವೆ. ಅದನ್ನು ದಯಮಾಡಿ ತಹಸೀಲ್ದಾರ್ ಸಾಹೇಬರು ಎಲ್ಲ ತಾಲೂಕಿನಲ್ಲಿ ಯಾವ ರೀತಿ ಕೊಡ್ತಾರ ಅದೇ ರೀತಿ ನಮ್ಮ ತಾಲೂಕಿನಲ್ಲಿ ಸರ್ಟಿಫಿಕೇಟ್ ಒದಗಿಸಬೇಕಂದಲ್ಲಿ ತಮ್ಮಲ್ಲಿ ಆಗ್ರಹಪಡಿಸುತ್ತೇನೆ. ಆದರೆ ಮೊದಲು ಕೊಡ್ತಾ ಈ ಸಮಾಜಕ್ಕಾಗಿ ಯಾಕೆ ಇದು ತೊಂದರೆ ಆಗ್ತಾ ಇದೆ ಅಂದ್ರೆ ಸಾಹೇಬ್ರೆ, ಏಳನೇ ಮತ್ತು ಎಂಟನೇ ಮತ್ತು PUC degree ಕಲಿಯುವಂಥ ಮೆಡಿಕಲ್ ಕಾಲೇಜಿಗೆ ಹೋಗುವಂಥ ಮಕ್ಕಳಿಗೆ ತಳವಾರ ಸರ್ಟಿಫಿಕೇಟ್ ಕೊಡಬೇಕಾದ್ರೆ ಇಲ್ಲೇ ತಂದಿದಿಲ್ಲ, ಅದು ಇಲ್ಲ ಅಂತೇಳಿ ಇದನ್ನ ಮಾಡ್ತಾ ಇದ್ದಾರೆ. ಅದರ ಪ್ರಕಾರ ಎಲ್ಲ ತಾಲೂಕಿನಾಗ ಹೆಂಗೆ ಕೊಡ್ತಾರ ಆ ಥರ ನಮಗೂ ಕೊಡಬೇಕಂತೇಳಿ ತಮ್ಮಲ್ಲಿ ವಿನಂತಿಸಿಕೊಂಡು ಸಮಾಜದ ಪರವಾಗಿ ನನ್ನ ಎರಡು ಮಾತುಗಳನ್ನು
ನಿಜಶರಣ ಅಂಬಿಗರ ಚೌಡಯ್ಯ ತಿಳ್ಕೊಂಡು ಬಿರುದು ಕೊಟ್ಟಾಗ ಅಂದಿನಿಂದ ಆ ಚೌಡಯ್ಯನವರಿಗೆ ನಿಜಶರಣ ಅಂಬಿಗರ ಚೌಡಯ್ಯ ತಿಳ್ಕೊಂಡು ಅವತ್ತ ಏನಪ್ಪ ಕರೀತಾರೆ. ಈಗ ನಾವು ಸುಮಾರು ಅಂಬಿಗ ಒಂದು ಅಡ್ರೆಸ್ಸಿಂದ ಕರೀತಾರೆ. ಅದು ಏನಪ್ಪ ಅಂದ್ರೆ ನಾವೆಲ್ಲರೂ ಅಂಬಿಗರೇ ಆಗಿದ್ದೀವಿ, ಹೆಸರು ಅಡ್ರೆಸ್ ಬೇರೆ ಇರ್ಬೋದು. ಹೀಗೆ ಈ ಒಂದು ಶರಣರು 12ನೇ ಶತಮಾನದಲ್ಲಿ ಬಸವಣ್ಣನ ಒಂದು ಮೆಚ್ಚುಗೆ ಪಡ್ಕೊಂಡು ಸಮಾಜವನ್ನು ಸುಧಾರಣೆ ಮಾಡಿದರು, ಮೂಢನಂಬಿಕೆಯನ್ನು ದೂರ ಮಾಡಿದರು, ಡಾಂಬಾಚಾರಿಕವಾಗಿ ಅದನ್ನು ದೂರ ಮಾಡಿದರು. ಕಠೋರವಾಗಿ ಏನಪ್ಪ ಅಂದರೆ ಮಾತುಗಳನ್ನು ಎಲ್ಲರಿಗೂ ಏನಪ್ಪ ಅಂದ್ರೆ ತಾವು ಹೋದಲ್ಲೇ ಕಠೋರವಾದ ಮಾತುಗಳನ್ನು ಶಿಸ್ತು ನೀವೇನಪ್ಪ ಅಂದ್ರೆ ಪಾಲಿಸತಕ್ಕಂಥ ವಿಚಾರ ಮಾಡಿದರು. ನಾವು ನೀವು ನೋಡ್ತೀವಿ, ಗುಗ್ಗಲು ಹೊಡೆಸ್ತಾರೆ ಕುಲವಂತರು. ಇವರ ವಚನ ಅಂದ ಮೇಲೆ ಅವರಿಗೆ ಗುಗ್ಗಲು ಬರ್ತೈತಿ, ವೀರಾವೇಶ ಆಗ್ತಾರ ಅವ್ರು. ಇವ್ರ ವಚನ ಇರ್ಲಿಕ್ಕಂದ್ರೆ ಅವ್ರಿಗೆ ಕುಲವಂತರು ಶಸ್ತ್ರನ ಹಾಕೋದಿಲ್ಲ ಅವ್ರು. ಇವ್ರ ವಚನ ಅಂದ ಮೇಲೆ ಅವಾಗ ಏನಪ್ಪ ಅಂದ್ರೆ ಶಸ್ತ್ರ ತಗೊಂಡು ಒಂದು ಏನಪ್ಪ ಅಂದ್ರೆ ಶಸ್ತ್ರ ಹಾಕೋತಾರೆ ಕುಲವಂತರು. ಅಂಥ ಒಂದು ಏನಪ್ಪ ಅಂದ್ರೆ ನಮ್ಮ ಒಂದು ಗುರುಗಳು ಇವರು ಬಹಳಷ್ಟು ಏನಪ್ಪ ಅಂದ್ರೆ ಸಮಾಜವನ್ನು ಸುಧಾರಣೆ ಮಾಡಿದ್ದಾರೆ. ಅವರೆಲ್ಲ ಇತಿಹಾಸ ನಮಗೂ ನಿಮಗೂ ಎಲ್ಲರಿಗೂ ಗೊತ್ತೈತಿ. ಆದ್ರೆ ಏನಪ್ಪ ಅಂದ್ರೆ
ಪಡುವಂತೆ ಅವನ ಕುಲದಲ್ಲಿ ನಾವು ಜನಿಸಿದ್ದೇವೆ ಅಂತ ತಿಳ್ಕೊಳ್ಳಿಕ್ಕೂ ಕೂಡ ಅಭಿಮಾನ ಪಡಬೇಕು ಅಂತ ಅದೃಷ್ಟಶಾಲಿಗಳು ನಾವಾಗಿದ್ದೀವಿ. ಆ ನಿಜ ಶರಣರು ಕಾಯಕಯೋಗದ ಮೂಲಕ ಈಗಿನ ಕಾಲದಲ್ಲಿ ನಾವು ಆಧುನಿಕವಾಗಿ 20, 21 ಶತಮಾನದಲ್ಲಿ ಭೂ ಸಾರಿಗೆ, ವಾಯು ಸಾರಿಗೆ ಮತ್ತು ಜಲ ಸಾರಿಗೆ ಇವೆಲ್ಲ ಅದಾವು. ಆದ್ರೆ ಆಗಿನ ಕಾಲದಲ್ಲಿ ಕೇವಲ ಒಂದು ಪ್ರದೇಶದಿಂದ ಇನ್ನೊಂದು ಪ್ರದೇಶಕ್ಕೆ ಹೋಗ್ಬೇಕಾದ್ರೆ ನಿಜವಾಗಿ ಆ ಒಂದು ದಾಟಬೇಕಾದ್ರೆ ಕಷ್ಟ ಆಗ್ತಿತ್ತು. ಆ ಒಂದು ಇದರ ಮೂಲಕ, ಹಡಗಿನ ಮೂಲಕ, ಹುಟ್ಟಿನ ಮೂಲಕ, ದಿನನಿತ್ಯ ಕಾಯಕ ಮಾಡುವ ಮೂಲಕ ಕಾಯಕದಲ್ಲಿಯೇ ತನ್ನ ಒಂದು ನಿಷ್ಠೆಯನ್ನು ಕಾಣತಕ್ಕಂಥ ವಿಚಾರಗಳನ್ನ ಈ ಜಗತ್ತಿಗೆ, ಈ ನಾಡಿಗೆ ಕೊಟ್ಟಂತ ಶ್ರೇಷ್ಠ ಕುಲಬಾಂಧವ, ಕುಲಗುರು ನಿಜ ಶರಣ ಚೌಡಯ್ಯನವರ ಒಂದು ಜಯಂತ್ಯೋತ್ಸವದಲ್ಲಿ ಪಾಲ್ಗೊಂಡಿದ್ದು ಬಹಳ ಆನಂದದಾಯಕವಾಗಿದೆ. ತಾವೆಲ್ಲರೂ ಕೂಡ ಸತ್ಪಾತ್ರಕ್ಕೆ ಶ್ರೇಷ್ಠರಂತ ಹೇಳ್ತಾ, ಇಲ್ಲಿ ಅವರು ತಾವು ಕೇವಲ 12ನೇ ಶತಮಾನದಲ್ಲಿ ಅನುಭವ ಮಂಟಪದಲ್ಲಿ ಮಹಾನ್ ಮಹಾನ್ ಶರಣರು ಸೇರಿದ್ರು. ಇವರು ಕೂಡ ಆ ಒಂದು ವಿಚಾರಗಳನ್ನ ತಿಳಿದುಕೊಳ್ಳಿಕ್ಕೆ ಚೌಡದಾನಪುರ, ಹಾವೇರಿ ಜಿಲ್ಲೆಯ ಚೌಡದಾನಪುರ ಅಂತ ಅಲ್ಲಿಂದ ಅಲ್ಲಿ ಪ್ರಯಾಣ ಬೆಳೆಸಿ ಹೋಗಿ ತಮ್ಮ ವಿಚಾರಗಳನ್ನು ಹಂಚಿಕೊಂಡು ಕೇಸಿ ಅಲ್ಲಿರ್ತಕ್ಕಂಥ ಅನುಭವ ಮಂಟಪದ ಗುರುಗಳೇ ಮತ್ತು ಬಸವೇಶ್ವರರು ಕೂಡ ಇವರನ್ನ, ಇವರ ಕಾಯಕ ನಿಷ್ಠೆಯನ್ನು ಗುರುತಿಸಿ ಅವರು ತಮ್ಮದೇ ಆದ ಒಂದು ವಿಚಾರಗಳನ್ನು ಹೇಳುವ ಮೂಲಕ ನಾಡಿಗೆ ಹೇಳೋದಕ್ಕಿಂತ ಮಾಡೋದು ಉತ್ತಮ ಅಂತಕ್ಕಂಥ ನಿಷ್ಠೆಯ ಮೂಲಕ ಒಂದು ಸಂದೇಶ ಸಾರಿದಂಥ ಶರಣರ ಒಂದು ಜಯಂತಿ ಅರ್ಥಪೂರ್ಣವಾಗಬೇಕಾದ್ರೆ ನಾವು ಕೂಡ ಇಲ್ಲಿ ಸೇರಿದಂಥವರು ಫಸ್ಟ್ ನಾವು ಈಗ 12ನೇ ಶತಮಾನದ ಹೇಳ್ಕೊತ ಕುಂದ್ರಕತೆ 20ನೇ ಶತಮಾನದಲ್ಲಿದ್ದೀವಿ. 20ನೇ ಶತಮಾನದಲ್ಲಿ ನಾವು ವಿಶ್ವಗುರು ಆಗ್ಲಿಕ್ಕೆ ಹೊರಟಿದ್ದೀವಿ. ಆ ಸಂದರ್ಭದಲ್ಲಿ ಎಲ್ಲರೂ ಕೂಡ ನಾವು ಪ್ರಜ್ಞಾವಂತರಿದ್ದೀವಿ. ನಾವು 20ನೇ ಶತಮಾನದ ಶ್ರೇಷ್ಠ ಒಂದು ನಾಯಕ, ಸಂವಿಧಾನ ಶಿಲ್ಪಿ ಡಾಕ್ಟರ್ ಅಂಬೇಡ್ಕರ್ ಒಂದು ಕಡೆ ಹೇಳ್ತಾರೆ, ನೀವು.